ರಾಜ್ಯದಲ್ಲಿ ಮತ್ತೆ ಆಪರೇಷನ್ ಕಮಲದ ಸದ್ದು. ಶಿಡ್ಲಘಟ್ಟದಲ್ಲಿ nikhil kumaraswamy ಇದರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಮತ್ತೆ ಆಪರೇಷನ್ ಕಮಲದ ಸದ್ದು ಜೋರಾಗಿ ಕೇಳಿ ಬರ್ತಾ ಇದೆ. ಸೊ ಏನ್ ಹೇಳ್ತೀರಿ ನಿಖಿಲ್ ಸಾರ್ ಅಂತ ಕೇಳಿದಾಗ ನಿಖಿಲ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. 7.5 ಕೋಟಿ ಕನ್ನಡಿಗರ ಆಶೀರ್ವಾದ ಸಿಗಲಿದೆ, ನಾವು ಯಾವುದೇ ವಾಮ ಮಾರ್ಗ ಹಿಡಿಯಲ್ಲ. 2028ಕ್ಕೆ NDA ಮೈತ್ರಿಕೂಟದ ಅಧಿಕಾರ ಫಿಕ್ಸ್. ಶಿಡ್ಲಘಟ್ಟದಲ್ಲಿ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ nikhil kumaraswamy ಅವರು. ರಾಜ್ಯದಲ್ಲಿ ಮತ್ತೆ ಆಪರೇಷನ್ ಕಮಲದ ಸದ್ದು ಮಾಡ್ತಾ ಇದೆ ಸರ್, ಏನ್ ಹೇಳ್ತೀರಿ? ಹೌದಾ, ಅದು ನಿಜಾನಾ? ನಿಮ್ಮ ಮಿತ್ರ ಪಕ್ಷ ಬಿಜೆಪಿ ಹಿಂಗೆಲ್ಲ ಮಾಡುತ್ತಂತೆ, ನಿಜಾನಾ ಅಂತ ಕೇಳಿದಾಗ 7.5 ಕೋಟಿ ಕನ್ನಡಿಗರ ಆಶೀರ್ವಾದ ನಮಗೆ ಸಿಗಲಿದೆ, ಸೊ ಹಂಗಾಗಿ ನಾವು ವಾಮ ಮಾರ್ಗ ಹಿಡಿಯೋದಿಲ್ಲ, 2028ಕ್ಕೆ NDA ಮೈತ್ರಿಕೂಟದ ಅಧಿಕಾರ ಫಿಕ್ಸ್ ಅನ್ನೋ ನಿಟ್ಟಿನಲ್ಲಿ ಬಹಳ ವಿಶ್ವಾಸದಿಂದ ಶಿಡ್ಲಘಟ್ಟದಲ್ಲಿ nikhil kumaraswamy ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಜನತಾದಳ ಪಕ್ಷ ಈ 3 ವರ್ಷ ವಿರೋಧ ಪಕ್ಷದ ಸ್ಥಾನದಲ್ಲಿ ಏನ್ ಕೂತ್ಕೊಂಡಿದ್ದೇವೆ, ನಾವು ಇಲ್ಲೇ ಕೆಲಸ ಮಾಡ್ತೇವೆ. ಜನರು ಮುಂದಿನ ದಿನಗಳಲ್ಲಿ 7.5 ಕೋಟಿ ಕನ್ನಡಿಗರ ಸಂಪೂರ್ಣ ಆಶೀರ್ವಾದದಿಂದ ಜನತಾದಳ ಪಕ್ಷ ಮತ್ತೆ ಭಾರತೀಯ ಜನತಾ ಪಾರ್ಟಿ 2028ಕ್ಕೆ ಸರ್ಕಾರ ರಚನೆ ಮಾಡ್ತೇವೆ. ಅಲ್ಲಿವರೆಗೂ ನಾವು ಯಾವ ವಾಮ ಮಾರ್ಗ ಹಿಡಿತಕ್ಕಂಥ ಪ್ರಶ್ನೆ ಇಲ್ಲ. ಯಾವ 55 ಜನವೂ ಬೇಡ, ಒಬ್ನೂ ಬೇಡ. ನಾನು ಅಣ್ಣ ಒಂದು ಮಾತು ಹೇಳ್ತೀನಿ, ಯಾವ ಕಾರಣಕ್ಕೂ ಜನತಾದಳ ಪಕ್ಷ ಈ 3 ವರ್ಷ ವಿರೋಧ ಪಕ್ಷದ ಸ್ಥಾನದಲ್ಲಿ ಏನ್ ಕೂತ್ಕೊಂಡಿದ್ದೇವೆ, ನಾವು ಇಲ್ಲೇ ಕೆಲಸ ಮಾಡ್ತೇವೆ. ಜನರು ಮುಂದಿನ ದಿನಗಳಲ್ಲಿ 7.5 ಕೋಟಿ ಕನ್ನಡಿಗರ ಸಂಪೂರ್ಣ ಆಶೀರ್ವಾದದಿಂದ ಜನತಾದಳ ಪಕ್ಷ ಮತ್ತೆ ಭಾರತೀಯ ಜನತಾ ಪಾರ್ಟಿ 2028ಕ್ಕೆ ಸರ್ಕಾರ ರಚನೆ ಮಾಡ್ತೇವೆ. ಅಲ್ಲಿವರೆಗೂ ನಾವು ಯಾವ ವಾಮ ಮಾರ್ಗ ಹಿಡಿತಕ್ಕಂಥ ಪ್ರಶ್ನೆ ಇಲ್ಲ. ಯಾವ 55 ಜನವೂ ಬೇಡ, ಒಬ್ನೂ ಬೇಡ. ನಾನು ಅಣ್ಣ ಒಂದು ಮಾತು ಹೇಳ್ತೀನಿ, ಯಾವ ಕಾರಣಕ್ಕೂ ಜನತಾದಳ ಪಕ್ಷ ಈ 3 ವರ್ಷ ವಿರೋಧ ಪಕ್ಷದ ಸ್ಥಾನದಲ್ಲಿ ಏನ್ ಕೂತ್ಕೊಂಡಿದ್ದೇವೆ, ನಾವು ಇಲ್ಲೇ ಕೆಲಸ ಮಾಡ್ತೇವೆ. ಜನರು ಮುಂದಿನ.